ಸತ್ಯವೇದದಲ್ಲಿ ಪೌಲನು ತಿಮೋತಿನಿಗೆ ಬರೆಯುವಾಗ ಆತನ ಕುರಿತಾಗಿ ಈ ರೀತಿ ಸಾಕ್ಷಿ ಹೇಳ್ತಾನೆ, ನಂಬಿಕೆ ವಿಷಯದಲ್ಲಿ ನಿಜಕುಮಾರನಾಗಿರುವ ತಿಮೋತಿನಿಗೆ ಎಂದು. ಹೊಸ ಒಡಂಬಡಿಕೆಯ ಎರಡು ಪತ್ರಿಕೆಗಳನ್ನು ತಿಮೋತಿನ ಹೆಸರಿನಲ್ಲಿ ಪೌಲನು ಬರೆಯುವುದನ್ನು ನೋಡುತ್ತೇವೆ. ಅಷ್ಟೇ ಅಲ್ಲ, ಪೌಲನು ತಿಮೋತಿನ ನಂಬಿಕೆ ವಿಷಯವಾಗಿ ಪದೇ ಪದೇ ಮಾತನಾಡುತ್ತಾನೆ. ಹಾಗಾದರೆ ಆ ನಂಬಿಕೆ ತಿಮೋತಿನಿಗೆ ಎಲ್ಲಿಂದ ಬಂತು, ಆ ನಂಬಿಕೆಯ ವಿಶೇಷತೆವೇನು ಎಂದು ಗಮನಿಸುವಾಗ ಪೌಲನೇ ಅದಕ್ಕೆ ಉತ್ತರವನ್ನು ಬರೆಯುತ್ತಾನೆ. ಆ ನಿಷ್ಕಪಟವಾದ ನಂಬಿಕೆಯು ನಿನ್ನ ತಾಯಿಯಾದ ಯುನಿಕೆಯಲ್ಲಿಯೂ ಮತ್ತು ಅಜ್ಜಿಯಾದ ಲೋವಿಯಲ್ಲಿಯೂ ಇತ್ತು ಎಂದು. ಇಂದು ತಿಮೋತಿನ ತಾಯಿಯಾದ ಯುನಿಕೆ ಬಗ್ಗೆ ಮತ್ತು ಆತನ ಅಜ್ಜಿಯಾದ ಲೋವಿಯ ಬಗ್ಗೆ ಸ್ವಲ್ಪ ಧ್ಯಾನಿಸೋಣ. ಯುನಿಕೆ ಮತ್ತು ಲೋವಿ ಇಬ್ಬರೂ ಯಹೂದ್ಯ ಸ್ತ್ರೀಯರಾಗಿದ್ದರು. ಆದರೆ ಯುನಿಕೆಯ ಪತಿ ಗ್ರೀಕನು ಅಥವಾ ಅನ್ಯನೂ ಆಗಿದ್ದನು. ಆದರೆ ಯುನಿಕೆ ಗಂಡ ಗ್ರೀಕನಾಗಿದ್ದಾಗ್ಯೂ ಸಹ ಆತನ ಅನ್ಯ ಆಚರಣೆಗಳು ಪದ್ಧತಿಗಳನ್ನು ತನ್ನ ಮಗನಿಗೆ ಹೇಳಿಕೊಡದೆ ಯಹೂದ್ಯ ಪದ್ಧತಿಯ ಪ್ರಕಾರ ದೇವರಲ್ಲಿ ಭಯಭಕ್ತಿಯನ್ನು ಕಲಿಸಿದವಳಾಗಿದ್ದಳು. ಅದನ್ನು ನಾವು ತಿಮೋತಿನಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ಐದನೇ ವಚನದಲ್ಲಿ ನಾವು ಗಮನಿಸಬಹುದು. ಪೌಲನ ಸುವಾರ್ತೆಯ ಪ್ರಯಾಣದಲ್ಲಿ ಕ್ರಿಸ್ತನನ್ನು ಅಂಗೀಕರಿಸಿದ ಒಬ್ಬ ಯಹೂದ್ಯ ಸ್ತ್ರೀಯಾಗಿ ಯುನಿಕೆಯು ಕಂಡುಬರ್ತಾಳೆ. ಅದನ್ನು ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯದ ಒಂದನೇ ವಚನದಲ್ಲಿ ಗಮನಿಸಬಹುದು. ಯುನಿಕೆಯಿಂದ ನಾವು ಕಲಿಯಬಹುದಾದ ಕೆಲವು ವಿಶೇಷ ಸಂಗತಿ ಎಂದರೆ, ಮೊದಲನೇದಾಗಿ ಪೌಲನು ಹೇಳುತ್ತಾನೆ, ಆಕೆಯಲ್ಲಿ ನಿಷ್ಕಪಟವಾದ ನಂಬಿಕೆ ಇತ್ತು, ಅದೇ ನಂಬಿಕೆಯು ತಿಮೋತಿಯಲ್ಲಿಯೂ ಇತ್ತು ಎಂದು ಬರೆಯುತ್ತಾನೆ. ಅಂದರೆ ತಾಯಿಯಾದ ಯುನಿಕೆಯು ತನ್ನ ಮಗನಿಗೆ ನಿಷ್ಕಪಟವಾದ ದೇವರ ಮೇಲೆ ನಂಬಿಕೆಯನ್ನು ಇಡುವುದನ್ನು ಹೇಳಿಕೊಟ್ಟಿದ್ದಳು. ಆ ಭಕ್ತಿಯನ್ನು ಕುರಿತು ಪೌಲನು ತಿಮೋತಿನಿಗೆ ಹೇಳುತ್ತಾನೆ, ಭಕ್ತಿಯಾದರೂ ಎಲ್ಲ ವಿಧದಲ್ಲೂ ಪ್ರಯೋಜನವಾದದ್ದು, ಅದಕ್ಕೆ ಇಹ ಪರಗಳಲ್ಲಿ ಜೀವ ವಾಗ್ದಾನ ಉಂಟು ಎಂದು. ಅದೇ ಭಕ್ತಿ ವೈರಾಗ್ಯದ ಜೀವಿತವನ್ನು ತಿಮೋತಿನ ತಾಯಿಯಾದ ಯುನಿಕೆಯು ಚಿಕ್ಕ ಪ್ರಾಯದಲ್ಲಿಯೇ ತನ್ನ ಮಗನಿಗೆ ಬೋಧಿಸಿದಳು. ಅದಕ್ಕೆ ಪೌಲನು ಸಂತುಷ್ಟ ಸಹಿತವಾದ ಭಕ್ತಿಯು ದೊಡ್ಡ ಲಾಭವೇ ಎಂದು ಬರೆಯುತ್ತಾನೆ. ಪ್ರಿಯರೇ, ನೀವು ನಿಮ್ಮ ಮಕ್ಕಳಿಗೆ ಕೂಡಿಡುವ ಅಥವಾ ಹೇಳಿಕೊಡುವ ದೊಡ್ಡ ಆಸ್ತಿ ಎಂದರೆ ಅದು ದೇವಭಕ್ತಿ. ಇದೇ ಕಾರಣಕ್ಕಾಗಿ ಹಳೆಯ ಒಡಂಬಡಿಕೆಯಲ್ಲಿ ಇಸ್ರಾಯೇಲರಿಗೆ ದೇವರು ಧರ್ಮಶಾಸ್ತ್ರದ ಆಜ್ಞೆಗಳನ್ನು ನಿಮ್ಮ ಮಕ್ಕಳಿಗೆ ಬೋಧಿಸಿ ಅದನ್ನು ನಿಮ್ಮ ಹೃದಯದ ಹಲಗೆಗಳಲ್ಲಿ ಬರೆದುಕೊಳ್ಳಿ ಎಂದು ಹೇಳುತ್ತಾರೆ. ಹೀಗೆ ಮಾಡಿದರೆ ಮುಂದಿನ ಅವರ ಜೀವಿತ ಕಾಲವೆಲ್ಲ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಸನ್ಮಾರ್ಗದಲ್ಲಿ ನಡೆಯಲು ಇದು ಅವಕಾಶ ಮಾಡಿಕೊಡುತ್ತದೆ. ತಿಮೋತಿನ ಬಗ್ಗೆ ಲುಸ್ತ್ರದಲ್ಲಿಯೂ ಮತ್ತು ಇಕೋನ್ಯದಲ್ಲಿಯೂ ಸಹೋದರರು ಒಳ್ಳೆಯ ಸಾಕ್ಷಿ ಹೇಳುತ್ತಿದ್ದರು ಎಂದು ಅಪೊಸ್ತಲರ ಕೃತ್ಯದಲ್ಲಿ ನೋಡುತ್ತೇವೆ. ಹಾಗಾದರೆ ಆ ಒಳ್ಳೆಯ ನಡವಳಿಕೆ, ಸತ್ಕಾರ್ಯಗಳನ್ನು ಮಾಡುವ ಬುದ್ಧಿ ಆತನ ತಾಯಿಯಾದ ಯುನೀಕೆಯಿಂದ ಆತನಿಗೆ ಬಂದಿತ್ತು. ಅಂದರೆ ಆತನ ತಾಯಿಯಾದ ಯುನೀಕೆಯು ಮಗನಿಗೆ ಒಂದು ಸಂಸ್ಕಾರವನ್ನು, ಒಂದು ಒಳ್ಳೆಯ ನಡತೆಯನ್ನು ಕಲಿಸಿಕೊಟ್ಟಿದ್ದಳು. ತಿಮೋತಿಯನ ತಂದೆಯ ಬಗ್ಗೆ ಹೆಚ್ಚೇನೂ ಬರೆದಿದ್ದರೂ ಆತನು ಗ್ರೀಕನಾಗಿದ್ದನು ಎಂದಷ್ಟೇ ಬರೆದಿದೆ. ಅಂದರೆ ತಿಮೋತಿಯನ ತಾಯಿ ತಿಮೋತಿಯನ ಒಂದು ಉತ್ತಮ ಸಂಸ್ಕಾರವುಳ್ಳ ಜೀವಿತಕ್ಕೆ ಎಷ್ಟು ಪ್ರಭಾವ ಬೀರಿದ್ದರು ಎಂಬುದನ್ನು ಆತನ ಜೀವಿತದಿಂದ ನಾವು ತಿಳಿದುಕೊಳ್ಳಬಹುದು. ಚಿಕ್ಕ ಪ್ರಾಯದಲ್ಲಿ ಮಕ್ಕಳಿಗೆ ದೇವಭಕ್ತಿಯನ್ನು, ದೇವರ ವಾಕ್ಯವನ್ನು ಮತ್ತು ಸತ್ಕಾರ್ಯಗಳನ್ನು ಬೋಧಿಸುವಾಗ ಮುಂದೆ ಆ ಮಕ್ಕಳು ಸನ್ಮಾರ್ಗಿಗಳಾಗಿ ಬದುಕುತ್ತಾರೆ ಎಂಬುದನ್ನು ಯುನೀಕೆಯ ಜೀವಿತದಿಂದ ನಾವು ಕಲಿಯಬಹುದು. ತಿಮೋತಿಯನು ತಂದೆಯಿಂದ ಏನನ್ನು ಕಲಿತ ಎಂದು ಬರೆದಿಲ್ಲ, ಆದರೆ ತಾಯಿಯಿಂದ ಸನ್ಮಾರ್ಗಕ್ಕೆ ನಡೆಸಲ್ಪಟ್ಟ ಎಂದು ಬರೆದಿದೆ. ಪ್ರಿಯ ದೇವ ಮಕ್ಕಳೇ, ನೀವು ನಿಮ್ಮ ಮಕ್ಕಳಿಗೆ ದೇವಭಕ್ತಿಯನ್ನು ಹೇಳಿಕೊಡಿ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.